Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
ನಟಿ ಶಿಲ್ಪಾ ಶೆಟ್ಟಿ ಪತಿ ಉದ್ಯಮಿ ರಾಜ್ ಕುಂದ್ರಾ ಅವರ ಮೇಲಿನ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಈ ಹಿಂದೆ ಫೋನ್ ವಿಡಿಯೋಗೆ ಸಂಬಂಧಿಸಿದಂತೆ ರಾಜ್ ಕುಂದ್ರಾ ಇಕ್ಕಟ್ಟಿಗೆ ಸಿಲುಕಿಕೊಂಡಿದ್ರು. ಇದೀಗ ಹಣ ವರ್ಗಾವಣೆ ಕೇಸ್ನಲ್ಲೂ ಕೂಡ ಇಡಿ ದಾಳಿಯನ್ನ ನಡೆಸಲಾಗಿದೆ. ತಮ್ಮ ವಿರುದ್ಧ ಬಂದಿರುವಂತಹ ಆರೋಪ ಸುಳ್ಳು ಎಂಬುದು ಮುಂದೊಂದು ದಿನ ಸಾಬೀತಾಗುತ್ತೆ ಎಂದಿರುವಂತಹ ರಾಜ್ ಕುಂದ್ರಾ ಈ ಪ್ರಕರಣದಲ್ಲಿ ಪತ್ನಿ ಹೆಸರನ್ನ ದಯವಿಟ್ಟು ಎಳೆದು ತರಬೇಡಿ ಅಂತ ಕೋರ್ಕೊಂಡಿದ್ದಾರೆ. ರಾಜ್ ಕುಂದ್ರಾ ಅವರು ಸಾಕಷ್ಟು ಕೇಸ್ಗಳನ್ನ ಈಗಾಗಲೇ ಎದುರಿಸ್ತಾ ಇದ್ದಾರೆ. ಅಶ್ಲೀಲ ಸಿನಿಮಾ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಅವರನ್ನ ಬಂಧಿಸಲಾಗಿತ್ತು. ಅತಿ ದೊಡ್ಡ ಬಿಟ್ಕಾಯಿನ್ ಹಗರಣದಲ್ಲೂ ಕೂಡ ಅವರ ಹೆಸರು ಸಿಲುಕಿಕೊಂಡಿದೆ. ನೂರಾರು ಕೋಟಿ ರೂಪಾಯಿ ಒಡೆಯನಾಗಿರುವಂತಹ ರಾಜ್ ಕುಂದ್ರಾ ಈ ರೀತಿಯ ವಿಚಾರದಲ್ಲಿ ಸುದ್ದಿಯಲ್ಲಿ ಇದ್ದಾರೆ. ರಾಜ್ ಕುಂದ್ರಾ ಹಾಗೂ ಶಿಲ್ಪಾ ಶೆಟ್ಟಿ ವಿಚ್ಛೇದನವನ್ನ ಪಡಿತಾರೆ ಅಂತ ಈ ಮೊದಲು ಹೇಳಲಾಗ್ತಾ ಇತ್ತು. ಅಶ್ಲೀಲ ಸಿನಿಮಾ ನಿರ್ಮಾಣ ಪ್ರಕರಣದಲ್ಲಿ ರಾಜ್ ಕುಂದ್ರಾ ಬಂಧನಕ್ಕೆ ಒಳಗಾದ ಬಳಿಕ ಶಿಲ್ಪಾ ಶೆಟ್ಟಿ ಅವರು ಸಖತ್ ಅಪ್ಸೆಟ್ ಆದ್ರು. ಇದನ್ನು ರಾಜ್ ಕುಂದ್ರಾ ಅಲ್ಲಗಳಿತಾರೆ ಬರ್ತಾ ಇದ್ರು. ಈಗ ಮಾಡಿರುವಂತಹ ಪೋಸ್ಟ್ನಲ್ಲೂ ಕೂಡ ತಮ್ಮ ತಪ್ಪು ಇಲ್ಲ ಅಂತಾನೆ ಹೇಳ್ಕೊಳ್ತಾ ಇದ್ದಾರೆ. ಈ ಹಿಂದೆ ಮಾಸ್ಕ್ ಹಾಕೊಂಡು ಯಾರಿಗೂ ಮುಖ ತೋರಿಸ್ತಾನೆ ರಾಜ್ ಕುಂದ್ರಾ ಓಡಾಡ್ತಾ ಇದ್ರು. ಪತ್ನಿಯ ಜೊತೆ ಇದ್ದಾಗ್ಲೂ ಸಹ ಮುಖವನ್ನ ತೋರಿಸ್ತಾ ಇರ್ಲಿಲ್ಲ. ಇದೀಗ ರಾಜ್ ಕುಂದ್ರಾ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದ್ದು ಇಡಿ ದಾಳಿಯಿಂದ ಹೇಗೆ ಬಚಾವಾಗ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ.
Here's my favorite soap, the one and only soap that gives confidence in this competitive world. Mysore Sandal Soap.